ದಿವ್ಯಾ, ಚೇತು ಬಂದ ಕಣ.
ಚೆನ್ನಾಗಿದ್ದೀರಾ ಸಿಸ್ಟರ್?
ಹ್ಞೂ, ಚೆನ್ನಾಗಿದ್ದೀನಿ.
ಸಿಸ್ಟರ್, ಮುಂದಿನ ಶುಕ್ರವಾರ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ಮದುವೆಗಂತೂ ಇಬ್ಬರು ಬರಲಿಲ್ಲ, ಇದಕ್ಕೆ ಮಿಸ್ ಮಾಡಬೇಡಿ.
ಹೇಯ್, ಪಕ್ಕಾ ಬರ್ತೀವಿ ಬಿಡ. ದಿವ್ಯಾ, ನೀರ್ ತಗೊಂಬರ. <laughs> ನಾನೇ ತರ್ತೀನಿ.
ಸಿಸ್ಟರ್, ಹಿಟ್ಟು ಕಲ್ಸಕ್ಕೆ ಬಾಣ್ಲಿನೋ ಪಾತ್ರೆನೋ ತಗೊಳ್ಳೋದಲ್ವಾ? ನೋಡಿ, ಹಿಟ್ಟೆಲ್ಲ ಹಿಂಗೆ ಕೆಳಗಡೆ ಬಿದ್ದಿದೆ.
ಓ, ನಾನು ನೋಡ್ಲೇ ಇಲ್ಲ.
ತಾ ಮಗ, ತಗೊಳ್ಳೋ ನೀರು.
ಕೊಳಕ್ ನನ್ನ ಮಕ್ಕಳು. ಸರಿ ಕಣ, ನಾನು ಹೊರಡ್ತೇನೆ.
ಏಯ್ ಇರೋ ಮಗ, ಎಷ್ಟೋ ದಿನ ಆದ್ಮೇಲೆ ಬಂದಿದ್ಯಾ, ಚಪಾತಿ ತಿನ್ಕೊಂಡು ಹೋಗುವಂತೆ.
ಚಪಾತಿನಾ? ಬೇಡ ಕಣೋ.
ಏಯ್ ಇರೋ ದಿವ್ಯಾ, ಮೊಟ್ಟೆ ತಗೊಂಬರ್ತೀನಿ, ಮೊಟ್ಟೆ ಪಲ್ಯ ಮಾಡೆ.
ಹ್ಞೂ, ಆಯ್ತು.
ಸಿಸ್ಟರ್,
ಹಾಂ,
ತಟ್ಟೆಲೇನೋ ಗಲೀಜಿದೆ, ಸ್ವಲ್ಪ ಒರೆಸ್ಕೊಡ್ತೀರಾ?
ಒಳಗಡೆನೆ ಒರ್ಸ್ಕೊ ಬಂದ್ನಲ್ಲ.
ಇಲ್ಲಿ.
ಸ್ವಲ್ಪ.
ಸಿಸ್ಟರ್, ಒಳಗಡೆ ನೀವು ಹಿಂಗೆ ಒರ್ಸ್ಕೊಂಬಂದ್ರಾ?
ಹ್ಞೂ, ನಮ್ಮನೇಲಿ ತಟ್ಟೆ, ಪಾತ್ರೆ, ಲೋಟ ಎಲ್ಲ ಹಿಂಗೆ ಒರ್ಸೋದು. ಇನ್ ಕೇಸ್ ಕೈ ಗಲೀಜಿದಾಗ ಮಸಿ ಬಟ್ಟೆ ಸಿಕ್ಕಿಲ್ಲ ಅನ್ಕೊಳ್ಳಿ, ಹಿಂಗೆ ಒರ್ಸ್ಕೊಬಿಡ್ತೀನಿ. ಇರಿ, ಚಪಾತಿ ತಗೊಬರ್ತೀನಿ.
ಏನೋ ಮಗ ಯೋಚನೆ ಮಾಡ್ತಿದ್ಯಾ? ತಿನ್ನೋ ತಿನ್ನೋ ಮಗ, ತಿನ್ಸ್ಲೇನಾ?
ಏಯ್ ಬೇಡ ಕಣೋ, ನಾನೇ ತಿಂತೀನಿ.
ಲೇ ಮಗ, ಹಾಸ್ಟೆಲಲ್ಲಿ ಇದ್ದಾಗ ನೀನ್ ನನಗೆ ತಿನ್ನಿಸ್ತಿದ್ದೆ, ನಾನು ನಿನಗೆ ತಿನ್ನಿಸ್ತಿದ್ದೆ. ಎಷ್ಟು ಬ್ಯೂಟಿಫುಲ್ ಆಗಿರೋದಿಲ್ಲ ಆ ಡೇಸ್ ಎಲ್ಲ. ಇವತ್ತು ನಾನು ನಿನಗೆ ತಿನ್ನಿಸ್ತೀನಿ. ಆ ಮೆಮೊರಿನ ಮತ್ತೆ ರೀಕ್ರಿಯೇಟ್ ಮಾಡೋಣ.
ಐ ಮೊಟ್ಟೆ ಪಲ್ಯ.
ಟಿಪ್ಪು, ಎಷ್ಟು ಸಲ ಹೇಳಿದ್ದೀನಿ ಹೇಳು, ಬೇರೆ ತಟ್ಟೆಯಿಂದ ಎತ್ಕೋಬಾರ್ದು ಅಂತ. ಇಡಲಿ ಇಡಲಿ.
ಸಾರಿ ಪಪ್ಪ.
ದಿವ್ಯಾ, ಇವಳು ಮೂಗ್ ಕ್ಲೀನ್ ಮಾಡ.
ಆ ಬಂದೆ. ಡಿಂಪು, ಎಷ್ಟ್ ಸಲ ಹೇಳಿದ್ದೆ ನಿಂಗೆ ಮೂಗ್ ಕ್ಲೀನ್ ಮಾಡ್ಕೊ ಅಂತ. ಬಾ ಇಲ್ಲಿ. ಹ್ಞೂ ಅನ್ನು.
ಆ ಅನ್ನು.
ಹ್ಞೂ ಅನ್ನು.
ಆ ಅನ್ನೋ.
ಜೋರಾಗಿ ಅನ್ನು.
ಏ, ಆ ಅನ್ನೋ.
ರೀ, ವಾಕಿಂಗ್ ಹೋಗಿ ಬರ್ತೀನಿ.
ವೇಲ್ ಹಾಕೊಂಡು ಹೋಗ್ಬಿಟ್ಟು.
ಹೋಗಿ ಬರ್ತೀನಿ, ಬಾಯ್.
ಹ್ಮ್.
ಏನ್ ತಿಂಡಿ ಮಾಡ್ತಿದ್ಯಾ ದಿವ್ಯ ಇವತ್ತು?
ಭಾನುವಾರ ರುಬ್ಬಿರೋದು ಸ್ವಲ್ಪ ದೋಸೆ ಇಟ್ಟಿದೆ ಆಂಟಿ, ಅದನ್ನೇ ಮಾಡ್ಕೊಡ್ತೀನಿ.
ಹಾ, ಭಾನುವಾರ ರುಬ್ಬಿರೋ ಹಿಟ್ಟ? ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ದಿವ್ಯಾ, ಇವತ್ತಿಗೆ 6 ದಿನ ಆಯ್ತು, ಏನೂ ಆಗಿರಲ್ವಾ?
ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಆಂಟಿ, ಏನೂ ಆಗಲ್ಲ.
ಫ್ರಿಜ್ನಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿ ಹೇಳಿ 15 ದಿನ ಆದ್ರೂ ಅದೇ ಹಿಟ್ಟಲ್ಲಿ ದೋಸೆ ಮಾಡಕ್ ಅಣ್ಣ. ತಿಂದ ತಕ್ಷಣ ಎದೆ ಎಲ್ಲ ಉರಿ, ಅಸಿಡಿಟಿ ಅಣ್ಣ.